ವೀರಗೆ ವೈಕುಂಠ ವೀರನಯೇ ವೈಕುಂಠ ಕರೆಗದೆ ವೀರನಗೆ ವೈಕುಂಠ ವೀರನಯೇ ವೈಕುಂಠ ಕರೆಗದೆ ನಾರಿ ಸೌಭದ್ರೆಯ ಸಹಾಯಕ್ಕೆ ವೀರನಯೇ ವೈಕುಂಠ ಕರೆಗದೆ ನಾರಿ ಸೌಭದ್ರೆಯ ಸಹಾಯಕ್ಕೆ ಬಾರದೈ ತಂದಿರುವೆ ಇದು ಪರಿವಾರ ಸಹಿತ. ಬಾರದೈ ತಂದಿರುವೆ ಇದು ಪರಿವಾರ ಸಹಿತ.
ಶಾಬಾಷ್ ಶಾಬಾಷ್. ಬಂದವ ಯಾರು ಅಂತ ಹೇಳಿದ್ರೆ ವೈಕುಂಠವಾಸಿಯಾಗಿದ್ದವ ಶ್ರೀಮನ್ನಾರಾಯಣ.
ಹ್ಮ್ ನಾನೇ. ಹ್ಮ್
ಈಗ ಕೃಷ್ಣನಾಗಿ ಬಂದೆ ಅಲ್ವಾ ನೀನು?
ಹ್ಮ್
ಬಂದಿದ್ಯಾಕಾಗಿ? ನಾರಿ ಸೌಭದ್ರೆಯ ಸಹಾಯಕ್ಕೆ ಬೇಕಾಗಿ, ಅದು ಯುದ್ಧಕ್ಕೆ.
ಹಾ ಹ್ಮ್ ಅನುಮಾನವೇ ಇಲ್ಲ ತಂಗಿ.
ಕೃಷ್ಣ, ಯುದ್ಧ ಅಂದ್ರೆ ಏನಂತ ತಿಳ್ಕೊಂಡೆ ನೀನು?
ಯಾಕೆ?
ಬೆಕ್ಕಿನಂದದಿ ಗೋಪಿಯರ ಬೆಕ್ಕಿನಂದದಿ ಬೆಕ್ಕಿನಂದದಿ ಗೋಪಿಯರ ಮನೆ ಬೆಕ್ಕಿ ನಂದದಿ ಬೆಕ್ಕಿನಂದದಿ ಬೆಕ್ಕಿನಂದದಿ ಗೋಪಿಯರ ಮನೆ ಶೌರ್ಯದಿ ಪಾಲು ಬೆಣ್ಣೆಯ ಬೆಕ್ಕಿನಂದದಿ ಗೋಪಿಯರ ಮನೆ ಪಕ್ಕು ಗೋಪಿಯರ ಮನೆ ಪಕ್ಕು ಮನೆ ಪಕ್ಕು ಶೌರ್ಯದಿ ಪಾಲು ಬೆಣ್ಣೆಯ ಪಾಲು ಬೆಣ್ಣೆಯ ಹಾಲು ಬೆಣ್ಣೆಯ ಮುಕ್ಕಿದಂದವಿ ಅಲ್ಲ ನೀ ಬೆಕ್ಕಿನಂದದಿ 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 ಗೋಪಿಯರ ಗೋಪಿಯರ ಮನೆ ಪೊಕ್ಕು ಮನೆ ಪೊಕ್ಕು ಮನೆ ಪೊಕ್ಕು ಪಾಲು ಬೆಣ್ಣೆಯ ಪಾಲು ಬೆಣ್ಣೆಯ ಪಾಲು ಬೆಣ್ಣೆಯ ಬೆಣ್ಣೆಯ ಮುಕ್ಕಿದಂದವಿ ಅಲ್ಲ ಪಾಲು ಬೆಣ್ಣೆಯ ಮುಕ್ಕಿ ಅತ್ತವಿದಲ್ಲ ಬೆಕ್ಕಿನಂದದಿ ಗೋಪಿಯರ ಮನೆ ಪೊಕ್ಕು ಚೌರ್ಯದಿ ಪಾಲು ಬೆಣ್ಣೆಯ ಮುಕ್ಕಿದಂದವಿ ಅಲ್ಲ ಬೆಣ್ಣೆಯ ಮೊಸರ ಮುಕ್ಕಿದ ಪಾಲು ಬೆಣ್ಣೆಯ ಮುಕ್ಕಿದಂದವಿದಲ್ಲ ಸಮರವೋ ಹಕ್ಕಿಗಮನ ಈ ಪಾಲು ಬೆಣ್ಣೆಯ ಮುಕ್ಕಿದಂದವಿ ಅಲ್ಲ ಸಮರವೋ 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 ಹಕ್ಕಿಗಮನ ಹಕ್ಕಿಗಮನ ಬೆಕ್ಕಿನಂದದಿ ಗೋಪಿಯರ ಮನೆ ಪಕ್ಕು ಚೌರ್ಯದಿ ಪಾಲು ಬೆಣ್ಣೆಯ ಮುಕ್ಕಿದಂದವಿದಲ್ಲ ಸಮರ ಹಕ್ಕಿಗಮನ. ಬೆಕ್ಕಿನಂದದಿ ಗೋಪಿಯರ ಮನೆ ಪಕ್ಕು ಚೌರ್ಯದಿ ಪಾಲು ಬೆಣ್ಣೆಯ ಮುಕ್ಕಿ ಅಂದವಿದಲ್ಲ ಸಮರವು ಹಕ್ಕಿಗಮನ. ಬೆಕ್ಕಿನಂದದಿ ಪಾಲು ಬೆಣ್ಣೆಯ ಮುಕ್ಕಿದಂದವಿದಲ್ಲ ಸಮರವು ಹಕ್ಕಿಗಮನ ಹಕ್ಕಿಗಮನ. ಆ ಆ ಆ ಆ.
ಮುಕ್ಕಿದಂದವಿರಲ್ಲ ಸಮರವು ಹಕ್ಕಿಗಮನ. ಬೆಕ್ಕಿನಂದನಿ ಗೋಪಿಯರ ಮನೆ ಬೊಕ್ಕು ಜೌರಿ ಹಾಲು ಬೆಣ್ಣೆಯ ಮುಕ್ಕಿದಂದವಿದಲ್ಲ ಸಮರವು ಹಕ್ಕಿ ಗಮನ. ಮುಕ್ಕಿದಂದವಿದಲ್ಲ ಸಮರವು ಹಕ್ಕಿ ಗಮನ, ಹಕ್ಕಿ ಗಮನ. ಬೆಕ್ಕಿ ನಂದದಿ ಗೋಪಿಯರ ಮನೆ ಪೊಕ್ಕು ಚೌರ್ಯದಿ ಪಾಲು ಬೆಣ್ಣೆಯ ಮುಕ್ಕಿದಂದವಿದಲ್ಲ, ಬೆಣ್ಣೆಯ ಮುಕ್ಕಿದಂದವಿದಲ್ಲ, ಮುಕ್ಕಿ ಮುಕ್ಕಿದಂದವಿದಲ್ಲ ಸಮರವು ಹಕ್ಕಿ ಗಮನ. ಹಕ್ಕಿ ಗಮನ ಸಮರವು ಹಕ್ಕಿ ಗಮನ, ಹಕ್ಕಿ ಗಮನ. ಬೆಕ್ಕಿನಂದದಿ ಗೋಪಿಯರ ಮನೆ ಪೊಕ್ಕು ಚೌರಿದಿ ಪಾಲು ಬೆಣ್ಣೆಯ ಮುಕ್ಕಿದಂದವಿದಲ್ಲ ಸಮರವು ಹಕ್ಕಿ ಗಮನ, ಮುಕ್ಕಿದಂದವಿದಲ್ಲ ಸಮರ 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 ಹಕ್ಕಿ ಗಮನ, ಓ ಹಕ್ಕಿ ಗಮನ. ಆ ಆ ಆ ಆ ಮುಕ್ಕಿದಂದವಿದಲ್ಲ
ಅಲ್ಲ
ಮುಕ್ಕಿದಂದವಿದಲ್ಲ ಸಮರವು ಹಕ್ಕಿಗಮನ.
ಓ ತಂಗಿ, ವಿಶೇಷವಾಯ್ತು ನೋಡು.
ಅಣ್ಣ, ಏನು?
ಇಲ್ಲದಿದ್ರೆ ಈ ಪೂರ್ವದಲ್ಲಿ ಲವಲವಿಕೆಯಿಂದ ಬಂದು ಮಾತನಾಡಿಸುವಂತಹ ನೀನು ಇಂದು ಹಾಗಲ್ಲ.
ಹಾ,
ಗಂಡುಡುಗೆಯನ್ನು ಉಟ್ಟು ಬಂದಿದ್ದಿ, ದಿರಿಸಿನಲ್ಲಿ ಮಾತಾಡ್ತಾ ಇದ್ದಿ.
ಹ್ಮ್, ಹೌದು
ಅದಕ್ಕಾಗಿ ಆಶ್ಚರ್ಯ ಆಯ್ತು ನನಗೆ.
ನೋಡು, ಗೋಪಿಕೆರ ಮನೆ ಪೊಕ್ಕು ಬೆಕ್ಕಿನಂತೆ ಹಾಲು ಬೆಣ್ಣೆ ಮೊಸರನ್ನೆಲ್ಲ ತಿನ್ನಂತೆ ಯುದ್ಧ ಅಲ್ಲ, ಹೋಗು ಹಿಂತಿರುಗಿ.
ಹ್ಮ್ ಹ್ಮ್ ಹ ಹ್ಮ್ ಹೋಗುವುದಕ್ಕಾಗಿ ಬಂದವನಲ್ಲ, ಹೇಳುವುದಕ್ಕಾಗಿ ಬಂದವ.
ಏನು ಮತ್ತೆ? ಏನು?
ಏನೇ
ಏನೇ ಬ್ರಹ್ಮನ ಯಾಜಸೇನೆ ಕೋಪವೇಗೆ ತತ್ತಿತ್ತ ಏನೇ ಬ್ರಹ್ಮರ ಬಾಧೆ, ಏನೇ ಬ್ರಹ್ಮರ ಬಾಧೆ ಯಾಜಸೇನೆ ಕೋಪವೇಗೆ. ಏನೇ ಬ್ರಹ್ಮರ ಬಾಧೆ, ಏನೇ ಬ್ರಹ್ಮರ ಬಾಧೆ ಯಾಜಸೇನೆ ಕೋಪವೇಗೆ ಕೋಪವೇಗೆ ಕೋಪವೇಗೆ. ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಕೆ, ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ನಿ ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಕೆ ಜೋಕೆ ಜೋಕೆ. ಏನೇ ಭ್ರಮರ ಬಾಧೆಯ ಸೇನೆ ಕೋಪವೇಕೆ, ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಕೆ, ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಕೆ, ನಿಧಾನವಲ್ಲ ಆ ಮಾನವುಳ್ಳ ಸತಿಯರಿಗೆ ನಿದಾನವಲ್ಲ ಜೋಕೆ, ಸಾನುರಾಗದಿಂದ ಯದು ವಿಧಾನವೆಲ್ಲ ಮುರಿದೆ ರಾಮೀರದಿಂದ. ಸಾನುರಾಗದಿಂದ ಯದು ವಿಧಾನವೆಲ್ಲ ಮುಗಿದೆ, ಸಾನುರಾಗದಿಂದ ಯದು ವಿಧಾನ ಎಲ್ಲ ಮುಗಿದೆ, ಎಲ್ಲ ಮುಗಿದೆ. ನೀನೇ ಅರಿಯದವಳೇ, ನೀನೇ ಅರಿಯದವಳೇ, ನಮ್ಮ ಈ ವಿರೋಧ ಬರಿದೆ. ನೀನೇ ಅರಿಯದವಳೇ, ಅರಿಯದವಳೇ, ನಮ್ಮ ಈ ವಿರೋಧ ಬರಿದೆ, ನಮ್ಮ ಈ ವಿರೋಧ ಬರಿದೆ. ಸಾನುರಾಗದಿಂದ ಯದು ವಿಧಾನವೆಲ್ಲ ಮುರಿದೆ, ನೀನೇ ನರಿಯದವಳೆ ನಮ್ಮೊಳಿ ವಿರೋಧ ಬರಿದೆ. ನೀನೇ ಅರಿಯದವಳೇ ನಮ್ಮೊಳ್ ಈ ವಿರೋಧ ಬರಿದೆ. ಏನೇ ಸಾಗರದಿಂದ ಯದುವಿದಾನವೆಲ್ಲ ಬರಿದೆ, ನೀನೇ ಅರಿಯದವಳೆ ನಮ್ಮ ಈ ವಿರೋಧ ಬರಿದೆ, ನೀನೇ ಅರಿಯದವಳೆ ಅರಿಯದವಳೆ ನಮ್ಮುಳ್ ಈ ವಿರೋಧ ಬರಿದೆ, ನಮ್ಮುಳ್ ಈ ವಿರೋಧ ಬರಿದೆ. ಏನೇ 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 ಭ್ರಮರ ಬಾಧೆಯ ಸೇನೆ ಕೋಪವೇ ಆ ಆ ಏನೇ ಭ್ರಮರ ಬಾಧೆ, ಏನೇ ಭ್ರಮರ ಬಾಧೆಯ ಸೇನೆ ಕೋಪ ಏಕೆ?
ಓ ತಂಗಿ,
ಸಮರ ಏನು ಸುಲಭ ಅಲ್ಲ, ಗೊತ್ತಾಯ್ತಾ?
ಹಾ
ಹಕ್ಕಿ ಗಮನನಾಗಿರುವಂತ ನೀನು ಯುದ್ಧ ಮಾಡಿದ ಕಡಿಮೆ, ಯುದ್ಧ ನೋಡಿದ್ದೆಷ್ಟು ಗೊತ್ತಾಯ್ತಾ?
ಹ್ಮ್ ಹಾ ಹೌದು ಹೌದು,
ಹಾಗಾಗಿ ಸುಲಭ ಅಲ್ಲ, ಮನೆ ಹೋಗು.
ಮಾಡಿದ್ದು ಕಡಿಮೆ ಹೌದು, ಮಾಡಿಸಿದ್ದು ಹೌದಲ್ಲ?
ಹ್ಮ್ ಮಾಡಿಸಿದ್ದೌದು, ನೋಡಿದ್ದು ಉಂಟು ನೀನು.
ಹೌದೌದು, ಚಮ್ಮಟಿಕೆಯನ್ನು ಹಿಡಿದು ಕೂತವ ನಾನೇ ಹೌದಲ್ವಾ?
ಹ್ಮ್ ಹೌದಪ್ಪ.
ಹಾಗಾಗಿ ಯುದ್ಧ ತಂತ್ರಗಳನ್ನು ಬಲ್ಲವನೇ ಹೌದು.
ಹ್ಮ್ ತಂತ್ರ ಗೊತ್ತಿದ್ದವನಿಗೆ ಮಂತ್ರ ಗೊತ್ತಿರಬೇಕು ಅಂತಿಲ್ಲ, ಮಂತ್ರ ಗೊತ್ತಿದ್ದವನಿಗೆ ತಂತ್ರ ಗೊತ್ತಿರಬೇಕು ಅಂತಿಲ್ಲ, ಎರಡೂ ಗೊತ್ತಿದ್ದವನಿಗೆ ಪ್ರಯೋಗ ಮಾಡ್ಲಿಕ್ಕೆ ಬರ್ಬೇಕಾಯ್ತಲ್ಲ, ಅದು ಒಂದುಂಟು.
ಇಲ್ಲಿ ಹೇಗಾಯ್ತು ನೋಡು. ಹಾ, ಪ್ರಯೋಗ ಪ್ರಯೋಗ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಹಾ ಹಾ ಹಾ, ಪ್ರಯೋಗ ಮಾಡ್ಲಿಕ್ಕೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹಾ, ಮತ್ತೆ ಏನು?
ಇಲ್ಲಿ ಹಾಗಲ್ಲ. ನನ್ನ ಪ್ರೀತಿಯ ತಂಗಿಯಾಗಿರುವಂತಹ ದ್ರೌಪದಿ ನನ್ನೆದುರಿನಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ಬಂದಿದ್ದಾಳೆ.
ಹ್ಮ್ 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 ಓ
ತಂಗಿ, ನೀ ಆಡುವಂತಹ ಮಾತು ಹೇಗಿರ್ತದೆ?
ಏನು?
ಮಕರಂದವನ್ನು ಹೀರುವುದಕ್ಕೆ ಹೇಗೆ ದುಂಬಿಯೊಂದು ಸಾಗ್ತಾ ಇರುವಾಗ ಅಲ್ಲಿ ಅದರಿಂದ ಝೇಂಕಾರ ಒಂದು ಬರ್ತದೋ ಅದೇ ರೀತಿಯಾಗಿರುವಂತಹ ಸ್ವರ ನಿನ್ನದ್ದು ನಮಗೆ ಕೇಳುವುದಕ್ಕೆ ಹಾಗೇ ಅನ್ನಿಸ್ತದೆ.
ಹ್ಮ್ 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 ಹಾ, ಗುಂಗುಂಜನ ಕೇಳುವುದಕ್ಕೆ ಉಂಟು.
ಹಾ ಹೌದಾ?
ಹೌದು.
ಭ್ರಮರ ಭಾಷೆ ಜೊತೆಗೆ ಅಗ್ನಿಯಿಂದಲೇ ಉದ್ಭವಿಸಿದವಳು ನೀವು.
ಹ್ಮ್ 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 ಹ್ಮ್
ನೀನು ಅಗ್ನಿಜೆ ಅಂತಹ ವಿಶೇಷಣ ಎಲ್ಲ ನಿನ್ನಲ್ಲಿದ್ದದ್ದು ಹೌದು.
ಹ್ಮ್ ಏನಾಯ್ತು?
ಏನು ಮಾಡೋಣ, ಇಷ್ಟು ದಿನಗಳ ಪರ್ಯಂತ ನನ್ನ ಪ್ರೀತಿಯ ತಂಗಿ ಅಂತ ತಿಳಿದವ ನಾನು.
ಹ್ಮ್ ಏನು?
ಇಂದು ಹಾಗಲ್ಲ. ನೀನು ಯಾರು?
ಹ್ಮ್
ಮಾನ ಉಳ್ಳವಳು ಅಲ್ಲವೇ ಅಲ್ಲ.
ಹ್ಮ್
ನೀನು ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಆದರ್ಶಪ್ರಾಯವಾದವಳು, ಹೌದಾ?
ಹ್ಮ್ ಹ್ಮ್
ಪ್ರತಿಯೊಬ್ಬರು ಪತಿವ್ರತ ಧರ್ಮ ಏನು ಹೇಳುವುದನ್ನ ನಿನ್ನನ್ನು ನೋಡಿ ಕಲಿತಾ ಇರ್ತಾರೆ.
ಹ್ಮ್ ಹಾ
ಅಂಥವರಿಗೆಲ್ಲ ನೀನು ಏನು ಏನು ಹೇಳಿಕೊಟ್ಟ ಹಾಗಾಯಿತು ತಂಗಿ.
ಹ್ಮ್ ಏನು?
ಬಂದಿರುವಂತಹ ನಮ್ಮ ಯದುಸೇನೆಯನ್ನೆಲ್ಲ ಬಡಿದು ಬಗ್ಗೆ ಬಡಿದು ಉರುಳಿಸಿದವಳು ನೀನಿದ್ದಿ.
ಹಾ
ಈಗ ಬಂದವ ಸಾಮಾನ್ಯದವನೇನಲ್ಲ, ನಿನ್ನ ಪ್ರೀತಿಯ ತಮ್ಮ ಅಣ್ಣನಾಗಿರುವಂತಹ ಕೃಷ್ಣ ಬಂದಿದ್ದೇನೆ. ಸುಮ್ಮನೆ ಮಾಡಿದ್ದು ತಪ್ಪಾಯ್ತು ಅಂತ ಹೋಗಿ ನಮ್ಮವರಲ್ಲಿ ಕೇಳಿಕೊಂಡ್ಯಾ ಸರಿ, ಇಲ್ಲದಿದ್ರೆ ತಿಳಿಯುವುದಿಲ್ಲ ಮುಂದೆ ನಿನಗೆ ಏನಾಗ್ತದೆ ಅಂತ.
ನಾನು ಯಾಕೆ ಹಿಂಗೆ ಮಾಡಿದ್ರೆ ನಿನಗೆ ಅರ್ಥವೇ ಆಗ್ಲಿಲ್ವಾ?
ಯಾಕೆ ತಂಗಿ?
ಮಾಧವನೆ ಲಾಲಿಸು ವಿನೋದದಿಂದೆನ್ನ ನುಡಿ, ಮಾಧವನೆ ಲಾಲಿಸು ವಿನೋದದಿಂದೆನ್ನ ನುಡಿ, ಈ ಧನಂಜಯ ತಾರ್ವ ಕೋದರನೊಳಿಂದು ಕಾದಿ ಸೋಲಿಸೆ ನರನ ಭೇದಿಸಿದರಿಂದ ನಿನಗಾದುದೇ ಕೊರತೆ, ನಿನಗಾದುದೇ ಕೊರತೆ ಬೇಳೈದಯ ಸಿಂಧು. ಆ ಆ
ಮಾಧವನೇ, ಪ್ರಕರಣ ಎಲ್ಲವೂ ಹೇಗಾಯಿತು ಎಂಬುದಾಗಿ ನಿನಗೂ ಚೆನ್ನಾಗಿ ವೇದ್ಯ ಅಲ್ವೇ?
ತಂಗಿ, ಆ
ನಿನ್ನಲ್ಲಿವರೆಗಾಗಿ ಪ್ರಕರಣವೂ ಬಂದಿತ್ತು, ಅಲ್ಲಿ ಒಂದು ಇತ್ಯರ್ಥವನ್ನು ಕಂಡಿತ್ತು.
ಹ್ಮ್ ಆ ಹ್ಮ್ ಹ್ಮ್
ಆ ಬಳಿಕ ಮತ್ತೆ ಪಾರ್ಥ ಅಣ್ಣ ಭೀಮಸೇನರಿಗೆ ಹೊಡೆಯುವುದಕ್ಕೆ ಮುಂದಾದ.
ಆ
ಆ ಕಾರಣಕ್ಕಾಗಿ ಇಷ್ಟೆಲ್ಲ ಪ್ರಕರಣ ನಡೆದೋಯ್ತು.
ಓಹೋ.
ನಮ್ಮ ಮನೆಯ ಜಗಳ, ನಿನಗೇನು ಕೊರತೆ ಆಯಿತು?
ಹ್ಮ್ ಓಹೋ, ಪ್ರಶ್ನೆ ಇಲ್ಲಿಗೆ ಬಂತ?
ಹೌದು, ಇದು ನಮ್ಮ ಮನೆ ವಿಚಾರ.
ಕೊರತೆ ಹ್ಮ್
ನಿನ್ನನ್ನು ನಾವು ಕರೆದಿದ್ದೇವಾ?
ಆಹಾ
ಧರ್ಮರಾಜ ಬರ್ಲಿಕ್ಕೆ ಹೇಳಿದ್ದಾನ?
ಆಹಾ
ಅಥವಾ ಕುಂತಿ ಹೇಳ್ಕಳಿಸಿದ್ದಾಳ?
ಇಲ್ಲಪ್ಪ, ಕರೆದು ನಾನು ಪೂರ್ವದಲ್ಲಿಯೂ ಬಂದಿದ್ದೇನೆ, ಅದು ಅರ್ಥವಾಗಲಿಲ್ಲ ನಿನಗೆ.
ಮತ್ತೆ ನೀನು ಯಾಕೆ ಬಂದೆ? ಹಾ, ಈ ಪ್ರಕರಣಕ್ಕೆ ಯಾಕೆ ಬಂದೆ ಮತ್ತೇನು?
ಹೇಳ್ತೇನೆ, ಕಾರಣ ಉಂಟು, ಇದು ಹಳೇ ವಿಚಾರ.
ನಿನಗೇನು ಕೊರತೆ ಆಯಿತು? ಏನು
ತರುಣಿರನ್ನೇ ಕೇಳು ಬಿದ್ದೆ ತುರುಳ ದುಶ್ಯಾಸನನು, ತರುಣೀರನ್ನೇ ಕೇಳು ಬಿದ್ದೆ ದುರುಳ ದುಶ್ಯಾಸನನು, ಬರದಿಯಿಂದ ಸೆಳೆದು ನೀನುಟ್ಟಿರುವ ದುಪ್ಪಟಿಯನು. ದರದರನೆ ಸೆಳೆಯಲು ಬೆದರಿ ಸ್ಮರಿಸಿ ಮನದೊಳೆಲ್ಲ, ದರದರನೆ ಸೆಳೆಯಲು ಮನದಿ ಸ್ಮರಿಸಿ, ಮೆರೆವ ಮಾನ ಪೊರೆದುದನ್ನು ಮರೆತೆಯ ನೀ ಮುನ್ನ, ಮೆರೆವ ಮಾನವನ್ನು ಪೊರೆದುದ ಮರತೆಯ ನೀ ಮುನ್ನ. ಮೆರೆವ ಮಾನವನ್ನು ಪೊರೆದುದಾಯ ಮರತೆಯ ನೀ ಮುನ್ನ.
ತಂಗಿ, ಇದು ನಿಮ್ಮ ಮನೆಯ ವಿಚಾರ. ಈಗ ಯಾಕೆ ಬಂದೆ? ಕಾರಣ ಉಂಟು, ಮತ್ತೇನಲ್ಲ.
ನಿನಗೇನು ಕೊರತೆ?
ತಂಗಿ ಸೋತವಳು ಹೋದ, ನನ್ನನ್ನು ಸ್ಮರಿಸಿ.
ಸ್ಮರಿಸಿದವಳು. ಯಾರಾದರೂ ನನ್ನನ್ನು ಸ್ಮರಿಸಿದಾರೆ ಸ್ಮರಿಸಿದವರು ಅಂತಾದ್ರೆ ಕ್ಷಣ ಮಾತ್ರದಲ್ಲಿ ನಾನು ಬರ್ತೇನೆ. ಇಲ್ಲಿಯೂ ಹಾಗೆ ನಿಮ್ಮ ಮನೆ ಜಗಳ ಹೇಳುವುದು ಬರೇ ಮನೆಯಲ್ಲಿಯೇ ಮಾತ್ರ ಇದ್ದದ್ದಲ್ಲ, ಇದು ಬೀದಿಗೆ ಬಂದಿದೆ. ಈಗ ಮೊದಲೊಮ್ಮೆ ಅವರಿಬ್ಬರ ಮಧ್ಯೆ ಕ್ಲೇಶ ಉಂಟಾದಾಗ ಪರಿಹಾರವನ್ನು ಕೊಟ್ಟವ ನಾನಿದ್ದೇನೆ. ಈಗಲೂ ನನ್ನಲ್ಲಿಯೇ ಬರ್ತಾರೆ ಎಂಬಂಥ ನಿರೀಕ್ಷೆ ಇತ್ತು, ಹುಸಿಯಾಗಿ ಹೋಯಿತು. ಪ್ರಕರಣ ಇಷ್ಟು ದೊಡ್ಡವಾಯಿತು. ಹೇಗೆ ಗುಣವಾಗಿರುವಂತಹ ಗಾಯ ಉಲ್ಬಣವಾಗ್ತದೋ ಅದೇ ರೀತಿ ಆಯ್ತಲ್ಲ ಇಲ್ಲಿ. ತಂಗಿ ಕರೆದ ಕಾರಣಕ್ಕೆ ಅವಳನ್ನು ರಕ್ಷಿಸಲು ಸುಖ ಬಂದವ ನಾನು.
ಆದ್ರೆ ನಿನ್ನ ಕೊರತೆ ಏನಾಯ್ತು?
ಕಾರಣ ಮತ್ತೇನಲ್ವೇ, ಇಲ್ಲಿ ತಂಗಿ ಮಾತ್ರ ಕರೆದವಳು, ನೀನು ಕರೆಯಲಿಲ್ಲ. ಇವತ್ತು ನೀನು ಕರೆಯಲಿಲ್ಲ, ಹೌದು ಒಪ್ಪಿಕೊಳ್ತೇನೆ. ಈ ಪೂರ್ವದಲ್ಲಿ ನೀನು ಕರೆದವಳೇ ಅಲ್ವಾ? ತುಂಬಿದಂತಹ ಸಭೆಯ ಮಧ್ಯದಲ್ಲಿ ದುಶ್ಯಾಸನ ನಿನ್ನ ಸೀರೆಯನ್ನ ಸುಲಿಯುವುದಕ್ಕೆ ಪ್ರಯತ್ನ ಪಟ್ಟಾಗ ಸರ್ವ ಸಮರ್ಪಣಾ ಭಾವದಿಂದ ಕೃಷ್ಣ ಪಾಹಿಮಾಂ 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 ಎಂದು ನನ್ನ ನಾಮವನ್ನೇ ಸ್ತುತಿಸಿದವಳಲ್ವಾ? ಆ ಸಂದರ್ಭಕ್ಕೆ ಅಕ್ಷಯ ವಸನವನ್ನ ಇತ್ತವ ನಾನು. ಅದನ್ನೆಲ್ಲ ಮರೆತು ನನ್ನೊಡನೆ ಯುದ್ಧ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀಯಲ್ಲೇ.
ನನ್ನ ಮಾನ ಉಳಿಸಿಕೊಟ್ಟವ ನೀನು, ಅದನ್ನ ಮರಿತೀಯ ಅಂತ ಕೇಳ್ತೀಯಲ್ಲ.
ಹ್ಮ್ ಹ
ಮಾನ ಹೇಳುವುದು ಗಂಡಿಗೂ ಒಂದೇ ಹೆಣ್ಣಿಗೂ ಒಂದೇ ಅಣ್ಣ.
ಹೌದು,
ನಿನ್ನ ಮಾನವನ್ನು ನಾನು ಉಳಿಸಿಕೊಟ್ಟಿದ್ದೇನೆ.
ನನ್ನ ಮಾನವನ್ನು.
ಎಂಟು ದಿನದ ಒಳಗಾಗಿ ಮನ್ಮಥನಿಗೆ ಅಥವಾ ಕಂದರ್ಪನಿಗೆ ಮದುವೆ ಮಾಡುತ್ತೇನೆ ಎಂಬುದಾಗಿ ರುಕ್ಮಿಣಿಯಲ್ಲಿ ಭಾಷಾಬದ್ಧನಾದ ನೀನು.
ಹೌದು.
ಹಾಗೊಮ್ಮೆ ಆಗಲಿಲ್ಲ ಅಂತಾದರೆ ಅವಳಾಡಿದ ಮಾತು, ನಾವು ಹದಿನಾರು ಸಾವಿರದ ಎಂಟು ಮಂದಿಯೂ ನಿಮ್ಮನ್ನು ಬಿಟ್ಟು ತೊಲಗುತ್ತೇವೆ ಅಂತ ಅಲ್ವೇ?
ಹ್ಮ್ ಹ ಹ್ಮ್
ಅದೇ ರೀತಿಯಾಗಿ ಏಳು ದಿನ ಪ್ರಯತ್ನ ಪಟ್ಟಾಗ ನಿನಗೆ ಮದುವೆ ಮಾಡಿಸ್ಲಿಕ್ಕೆ ಆಗಲಿಲ್ಲ.
ಆಹ
ಆಮೇಲೆ ನಾನಲ್ವೇ ರಾತ್ರಿ ಕಾಲಕ್ಕೆ ಹೋಗಿ ಹೆಣ್ಣನ್ನು ನಿಶ್ಚಯ ಮಾಡಿ ಮದುವೆ ಮಾಡಿಸಿ ನಿನ್ನ ಮಾನ ಉಳಿಸಿದ್ದು.
ಹ್ಮ್
ಅಲ್ಲಿಗಲ್ಲಿಗೆ ವ್ಯವಹಾರ ಮುಗಿತಣ್ಣ.
ಬಿಡು ಬಿಡು ಶೌರ್ಯ ಬಿಡು ಬಿಡು ಶೌರ್ಯ ತಂಗಿ ಒಳಗಿಡ ಬಿಡದಿರು ಭದ್ರಾಂಗಿ ಒಳಗಿಡ ಬಿಡದಿರು ಭದ್ರಾಂಗಿ ಹಿಡಿಗಾಟದ ನುಡಿದಿರವ ಕಡೆಗಳು ಅವಶ್ಯವ. ಬಿಡು ಬಿಡು
ನಾಳೆ ಲೆಕ್ಕಾಚಾರದ ಕುರಿತಾಗಿ ನೀನು ಹೇಳ್ತಾ ಇದ್ದೀಯಲ್ಲ, ಇದು ಆಗಲ್ಲ. ನೀವೇ ಪ್ರಾರಂಭ ಮಾಡಿರುವಂತಹ ಲೆಕ್ಕಾಚಾರ, ಇದಕ್ಕೆ ಸಮಾಪ್ತಿ ನಾನು ಹಾಡ್ತೇನೆ ಇವತ್ತು.
ಸಾರಿರವಾಗುವ ಪಡಿವಾರವಿದೆ ಕೆನ್ನೊಡನೆ ಕಾಲುಗಳಿದಿರು ನಡದೆ ಅತಿ ಜೋರದ ಮೊಳಕೆ ಕ್ಷಣವೇ.
ನೋಡೋಣ ಇನ್ಯಾರನ್ನು ಕಡಿಯ ಕೊಡ್ತಾಳೆ ಎಂಬುದಾಗಿ ಆ ನಿರೀಕ್ಷೆ ಮಾಡಿದ್ದೇನೆ.
ಪರಿಪರಿಯು ಸಮರಗೈಯಲಾಗ ಸರ್ವರು ಸೋಲನು ಭವಿಸಿ
ತಂಗಿ, ನಿಜ ರೂಪವನ್ನು ಧರಿಸಿ ಬಾ.
ಧ್ರುವನಾನಂದನೆಯ ಸಂತೈಸುತ್ತ ನುಡಿದನಾಗ ಮಾಧವ
ಏನಾಯ್ತು ತಂಗಿ?
ಎಂತ ಹಾರ್ಲಿಕ್ಕೆ ಆಗುದಿಲ್ಲಪ್ಪ ಈಗ.
ಆಗೋದಿಲ್ವಾ?
ಎಷ್ಟೆಲ್ಲ ಯುದ್ಧ ಪ್ರಕರಣ ಆಗಿ ಹೋಯ್ತು.
ಹಾ ಹಾ ಹಾ
ಈಶ್ವರ ಬಂದ, ಅವ ಸೋತ. ಆಮೇಲೆ ಪಾರ್ವತಿ ಬಂದಳು, ಅವಳು ಸೋತಳು.
ಹೌದು, ಹಾ ಹಾ
ಆಮೇಲೆ ಸೋಲುವ ಕಾಲಕ್ಕೆ ಅವಳು ಕಾಳಿಯಾಗಿ ಬಂದಳು, ನಾ ಚಂಡಿಯಾಗಿ ಹೋದೆ.
ಹಾ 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 ಹೌದು, ಕೇಳ್ತಾ ಇದ್ದೀರ.
ಮತ್ತೆ ನಾರದರು ಬಂದರು. ಕತೆ ಕೇಳ್ತಾ ಇದೆಯಲ್ಲ,
ಹಾ ಹಾ
ನಾರದರು ಬಂದರು, ತಾಳಿ ತಾಳಿ ಕಾಳಿ ಚಂಡಿಯರು ಅಂತ ಹೇಳಿದ್ರು.
ಹಾ
ನಿಜ ರೂಪ ತಾಳಿ ಬನ್ನಿ ಅಂತ ಹೇಳಿದ್ರು.
ಹಾ
ತಾಳಿ ಪಾರ್ವತಿ ಆ ಕಡೆಗೆ ಹೋದ್ಲು ತಾಯಿ, ನಾನು ಈ ಕಡೆಗೆ ಬಂದೆ.
ಹಾ ಹಾ ಹೌದು.
ಆದ್ರೆ ಭಾರಿ ಸೋಲು ನೋಡಿ ಈಗ.
ಇವತ್ತು ನೀ ಚಂಡಿಯಾದದ್ದು ಹೌದು ನೋಡು, ಇವತ್ತು ನೀ ಚಂಡಿಯಾದದ್ದು ಹೌದು.
ಆ ಅಂದ್ರೆ ಪತಿಯಾಗಿದ್ದ
ಅಲ್ಲಲ್ಲ, ಚಂಡಿಯಾಗಿ ರೂಪವನ್ನು ತಾಳಿ ಆದದ್ದು ಹೌದು.
ಹಾ ಹಾಗೆ ಹಾಗೆ.
ಆ ಪ್ರಶ್ನೆ ಬೇರೆ.
ಹ್ಮ್
ಯಾಕೆ ಇದು ಒಂದು ರೀತಿಯ ಬದಲಾವಣೆ.
ಇದೆಲ್ಲ ಯಾಕಣ್ಣ ನನಗೆ ಒಂದು ಅರ್ಥವೇ ಆಗೋದಿಲ್ಲ.
ನಿತ್ಯ ನಿತ್ಯ ಇದೇ ಇದ್ದರೆ ಸರಿ ಇರ್ತಿತ್ತು, ಇದು ಹಾಗಲ್ಲ.
ಹ್ಮ್ ಹಾ ಹ್ಮ್
ಅಪರೂಪಕ್ಕೆ ಈ ರೀತಿ ಆಯ್ತಾ ಇಲ್ವೋ? ಇದಕ್ಕೆಲ್ಲ ಕಾರಣ ಉಂಟು ತಂಗಿ. ಈ ಪೂರ್ವದಲ್ಲಿ ನಿನ್ನ ಜನ್ಮ ಯಾವುದು?
ಏನಣ್ಣ? ಹ್ಮ್
ನಾರಾಯಣಿ ಎಂಬಂತಹ ಋಷಿಪತ್ನಿ ಆಗಿರುವಂತಹ ನೀನು ಹೋಗಿ ಪರಶಿವನಲ್ಲಿ ಪತಿ ಪತಿಂದೇ ಪತಿಂದೇ ಎಂಬುದಾಗಿ ಐದು ಬಾರಿ ಹೇಳಿಕೊಂಡೆಯಂತೆ.
ಹ್ಮ್ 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 ಹೌದು,
ಆಗ ಪರಶಿವ ತತ್ತಸ್ತು ಅಂದನಂತೆ. ಅದರ ಅದರ ಪರಿಣಾಮವಾಗಿ ಈ ಜನ್ಮದಲ್ಲಿ ನಿನಗೆ ಐದು ಜನ ಗಂಡಂದಿರು.
ತಥಾಸ್ತೊಂದ. ಹಾ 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 ಹೌದು ಹೌದು, ನನಗೆ ಗೊತ್ತಿದೆ.
ಹೌದಾ? ಇದು ನಿನ್ನ ಗುಟ್ಟೇ ಹೌದಾದರೂ ನಿನ್ನೊಳಗೆ ಅಡಕವಾಗಿರುವಂತಹ ಅಂಶಗಳು ಯಾರ್ಯಾರದ್ದು?
ಹ್ಮ್
ಅದಕ್ಕೂ ಅದು ಆ ಅಂಶಗಳು ಇದ್ದದ್ದು ಹೌದು.
ಏನು?
ಹಿಂದೊಂದು ಸಂದರ್ಭ ಶಿವನ ಮಡದಿಯೋ, ಇಂದ್ರನ ಮಡದಿಯೋ, ಜೊತೆಗೆ ಯಮನ ಮಡದಿಯೋ, ವಾಯುವಿನ ಮಡದಿಯೋ, ಅಶ್ವಿನಿ ದೇವತೆಗಳ ಮಡಿ ಮಡದಿ ಅಂದಿರೋ ಪ್ರತಿಯೊಬ್ಬರು ಬ್ರಹ್ಮದೇವನಿಗೆ ವಯಸ್ಸಾಯಿತು ಅಂತ ಹೇಳಿಕೊಂಡರಂತೆ. ಅದು ಬ್ರಹ್ಮದೇವನಿಗೆ ಕೇಳಿತಿತು ಕೇಳಿಸಿತು. ಅವರಿಗೆ ಶಾಪವನ್ನ ಕಟ್ಟ ಕೊಟ್ಟ, ಭೂಲೋಕದಲ್ಲಿ ಮಾನವರಾಗಿ ನೀವು ಜನಿಸಿ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿರುವಂತಹ ಶಕ್ತಿ ಅವರಲ್ಲಿದ್ದ ಕಾರಣಕ್ಕಾಗಿ ವಿಶೇಷ ಸ್ಥಾನವನ್ನು ಅರಸುತ್ತಾ ಇದ್ದಾಗ ಪಾಂಡವರೈವರ ಮಡದಿಯಾಗಿ ನೀನು ಬಂದೆ. ಸೂಕ್ತವಾಗಿರುವಂತಹ ಸ್ಥಳವೆಂದು ಅವರೆಲ್ಲ ನಿನ್ನಲ್ಲಿಯೇ ಅಡಕವಾದರು ತಂಗಿ. ಜೊತೆ ಹೌದೇ?
ನಾಲ್ಕೈದು ಜನ ಇದ್ರ ಒಳಗೆ.
ಹೌದು, ಆರು ಜನ ಇದ್ದಾರೆ ನೋಡು.
ಏ ದೇವ್ರೆ, ಏ ದೇವ್ರೆ, ಎಂತೆಂಥ ಕತೆ ಅಣ್ಣ ಇದಲ್ಲವ.
ಓ, ಆಮೇಲೆ ಮತ್ತೇನಲ್ಲ, ಅದರಲ್ಲಿ ವಿಶೇಷವಾಗಿರುವಂತಹ ಶಕ್ತಿ ಇದ್ದದ್ದು ಯಾರಿಗೆ ಕೇಳಿದ್ರೆ ಪಾರ್ವತಿಗೆ.
ಆಮೇಲೆ ಆಮೇಲೆ ಹಾ ಹಾ
ಹೌದಾ? ಮಹಾಕಾಳಿಯ ಅಂಶ, ಆ ಅಂಶ
ವಾಯುವಿನ ಅಂಶ
ಹಾ
ಭೀಮ ಇದ್ದಾನೆ, ಅಲ್ಲಿ ಸೇರಿ ಹೋಯ್ತು.
ಹೌದು, ಹೌದೌದು,
ಹೀಗೆ ಒಂದೊಂದು ಅಂಶ ಒಬ್ಬೊಬ್ಬರಲ್ಲಿ ಸೇರಿತು.
ಸೇರಿತು,
ಆದ್ರೆ ಚಂಡಿಕೆ ಅಂಶ ಮಾತ್ರ ಸೇರ್ಲೇ ಇಲ್ಲ.
ಹಾಗೆಯೇ ಉಳಿಯಿತು.
ಹೌದು.
ಅದಕ್ಕೆ ಆಗ ಅದು ರಕ್ತ ಪೀಪಾಸಿನಿ.
ಹ್ಮ್ ಹ್ಮ್ ಚಂಡಿ
ಹೌದಾ? ಚಂಡಿ, ಅವಳಿಗೆ ಬೇಕಾದದ್ದು ರಕ್ತ. ಅದು ಎಲ್ಲಿ ನಿನಗೆ ಸಾಕ್ ಆ ಶಕ್ತಿಗೆ ಸಾಕಷ್ಟು ಒದಗಿಸಿಕೊಟ್ಟಿದ್ದೆಲ್ಲಿ? ಮಹಾಭಾರತ ಹವದಲ್ಲಿ. ಹೌದಾ? ಅಲ್ಲಿ ನನ್ನ ಚಕ್ರ ತಿರುಗುತ್ತಾ ಇತ್ತು, ಈ ಚಂಡಿಕಾ ಶಕ್ತಿ ಸುತ್ತುತ್ತಾ ಇತ್ತು. ಆಗ ರಕ್ತವನ್ನೆಲ್ಲ ಪಡೆದದ್ದೇ ಹೌದಾದರೂ ಈಗ ಈ ದುರವನ್ನು ಮಾಡುವ ಮುಖೇನವಾಗಿ ಆ ಶಕ್ತಿಗೆ ಬೇಕಾದಷ್ಟು ನಾವು ನೆತ್ತರನ್ನು ಕೊಟ್ಟಿದ್ದಾಯ್ತು. ಇಲ್ಲಿಗೆ ಈ ಶಕ್ತಿ ಇಲ್ಲಿರುವಂತಹ ಅವಶ್ಯಕತೆ ಇಲ್ಲವೇ ಇಲ್ಲ. ಇದರ ಮೂಲ ಸ್ಥಾನ ಸೇರಬೇಕೆಂಬಂತಹ ಸಂಕಲ್ಪ ಈ ಪೂರ್ವದಲ್ಲೇ ಮಾಡಿದವ ನಾನು. ಈ ಚಂಡಿಕಾ ಶಕ್ತಿ ಸೇರಬೇಕಾದದ್ದು ಪಾರ್ವತಿಯಲ್ಲಿಯೇ ಅಲ್ವೇನೆ?
ಹಾಗಾಗಿ ಪಾರ್ವತಿ ಯುದ್ಧಕ್ಕೆ ಬಂದು ಕಾಳಿಯಾಗಿ ನಿಂತಲು, ನಾ ಚಂಡಿಯಾಗಿ ಸೇರಿದೆ. ಈಗ ಸೋತಿದ್ದ ಹಾಗಾಗಿ ನಾನು ನನ್ನೊಳಗಿದ್ದ ಚಂಡಿಕಾ ಶಕ್ತಿ ಕಾಳಿ ಸೇರಿ ಪಾರ್ವತಿ ಸೇರಿ ಆಯ್ತಾಗಿದೆ.
ಹಾ ಹಾ ಅಲ್ಲಿಗೆ ಹೋಯ್ತೋ ಇಲ್ವೋ?
ಈಗಾದ್ರೂ ನಾ ಹೆಣ್ಣಾದ್ನ?
ಈಗ ನೀನು ಸಂಪೂರ್ಣವಾಗಿ ಮೊದಲು ಹೆಣ್ಣಾಗಿದ್ದಿ, ಇಲ್ಲಿಗೆ ಬೇಕಾಗಿ ಈ ರೀತಿ ಅವತಾರ ಆದದ್ದು ಹೊರತು ಇನ್ನೇನು ಅಲ್ಲ.
ಹಾ ಹ್ಮ್
ಈಗಲಾದರೂ ತಿರಿ ತಿಳಿಯಿತಲ್ಲ, ಹೆಣ್ಣೊಬ್ಬಳು ಮನಸ್ಸು ಮಾಡಿ ಆಳು ಅಂತಾದ್ರೆ ಏನನ್ನಾದರೂ ಸಾಧಿಸಿ ಆಳು.
ಹ್ಮ್
ಹೌದಾ?
ಅಣ್ಣ, ಏನೇ ಇರಲಿ, ಪ್ರಕರಣ ಇಷ್ಟೆಲ್ಲ ಆಗಿ ಹೋಯಿತು.
ಹ್ಮ್ ಹ ಹ
ಕುರುಕ್ಷೇತ್ರದ ಮಣ್ಣಿನ ಪ್ರಭಾವವೂ ಹಾಗೆ ಅಲ್ವೇ?
ಹ್ಮ್
ಇಲ್ಲಿ ನಿಂತವರೆಲ್ಲ ವಿರೋಧಿಗಳೇ ಆಗ್ತಾರೆ ತಾನೆ.
ಹೌದು.
ಆ ಕಾರಣಕ್ಕೂ ಇರಬಹುದು.
ಹ್ಮ್
ಇನ್ನು ಈ ಮಣ್ಣಿಗೆ ಗುಣ ಬೇಡ, ಆ ಗುಣ ಇದ್ದರೂ ನಾವು ನಿಲ್ಲುವುದು ಬೇಡ.
ಆಹಾ ಹ್ಮ್ ಹ್ಮ್
ನೋಡು, ಅಣ್ಣ ತಮ್ಮಂದಿರ ಮುಖ ಒಂದೊಂದು ಕಡೆಗಾಗಿದೆ.
ಓ ಹ ಹ್ಮ್
ನೀನು ಅರಮನೆಗೆ ಬಂದು ಅವರನ್ನೆಲ್ಲ ಸರಿ ಮಾಡಿಸಿ ಪಾಂಡವರು ಹೇಗಿರಬೇಕು ಅಂತ ಮತ್ತೆ ನೀತಿ ಬೋಧನೆ ಮಾಡಿ ಆಮೇಲೆ ಊರು ಸೇರ್ಕೊಳ್ಬೇಕು ಅಂತ ನಾ ಕೇಳಿಕೊಳ್ಳುವುದು.
ಹ್ಮ್ ನಿನ್ನ ಹ
ಮತ್ತೆ ನಿನ್ನಿಂದಲಾಗಿ ಅಲ್ವೇ ಪಾಂಡವರು ಸುಖದ ಸೂರ್ಯೋದಯವನ್ನು ಕಂಡಿದ್ದು, ನಿನ್ನಿಂದಲಾಗಿಯೇ ಪಾಂಡವರ ಬದುಕಿನ ಹೊಸ ಬೆಳಕನ್ನು ಕಂಡಿದ್ದು.
ಹ್ಮ್ ಹೌದು.
ಎಷ್ಟೇನು ಪಾಂಡವರು ಪ್ರತಿ ಹೆಜ್ಜೆಗೂ ಮಂಗಳವನ್ನು ಕಾಣುತ್ತಾರೆ ಅಂತ ನಿನ್ನ ಅನುಗ್ರಹ ಕಾರಣ ಅಣ್ಣ. ನಮ್ಮ ಪಾಂಡವರಿಗೆ ಈಗ ಮಂಗಳವನ್ನು ಅನುಗ್ರಹಿಸಿದ್ದೀಯೋ ಅದೇ ರೀತಿಯಾಗಿ ಲೋಕಕ್ಕೊಂದು ಮಂಗಳ ಹೇಳಿಬಿಡು ಅಣ್ಣ.
ಲೋಕದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಒಳಿತಾಗಬೇಕು, ಮಂಗಳವಾಗಬೇಕು. ಲೋಕ ಸಮಸ್ತ ಸುಖಿನೋ ಭವಂತು.